ಹಲೋ ಅಮ್ಮ, ಅಮ್ಮ ಒಂದು ಲೋಟ ಕಾಫಿ ಕೊಡಮ್ಮ, ಯಾಕೋ ತುಂಬ ಬೇಜಾರಾಗ್ತಾ ಇದೆ. ನಾಳೆನೇ ನಾನು ಹೊಂಟ್ಬಿಡ್ತೀನಿ ಬೆಂಗಳೂರಿಗೆ.
ಯಾಕೋ ರಾಕಿ ಹಂಗೆ ಹೇಳ್ತಾ ಇದೆಯಾ? ಆಗ್ಲೇ ಹುಟ್ಟಿದವ್ರ ಮೇಲೆ ಪ್ರೀತಿ ಹೋಗ್ಬಿಡ್ತೇನು ನಿನಗೆ? ತಗೋ ಕಾಫಿ ಕುಡಿ. ಏನು ವಿಷಯ, ಯಾಕೆ ಬೇಜಾರಾಗೋಗ್ಬಿಟ್ಟಿದ್ಯಾ ಇಷ್ಟು ಬೇಗ ಈ ಊರು ನಿನಗೆ? ಏನು ಸಮಾಚಾರ ರಾಕಿ? ನಾನು ಏನು ನನ್ನ ಮಗ ಬಂದಿದ್ದಾನೆ, ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಕೇಳೋಣ ಅಂತಿದ್ದೆ, ಆಗಲೇ ನೀನು ಹೊರಡೋ ಮಾತಾಡ್ತಾ ಇದೆಯಲ್ಲೋ, ಏನು ನಾನೇನಾದರೂ ಮಾಡ್ಲೋ ಅಥವಾ ಹೊರಡ್ತೀಯೋ?
ಅಯ್ಯೋ ಅಮ್ಮ, ನನಗೆ ಇಷ್ಟ ಆಗಿದ್ದು ನೀನು ಏನೇನೇ ಮಾಡ್ಕೊಟ್ಟಲ್ಲ, ಉಪ್ಸಾರು ಮುದ್ದೆ, ಅದಕ್ಕಿಂತ ಇನ್ನೇನಮ್ಮ ಬೇಕು? ನೀನೇನು ಮಾಡ್ಕೊಟ್ರು ನನಗೆ ಇಷ್ಟನೇ. ನಾನು ಕಣ್ಣು ಮುಚ್ಕೊಂಡು ತಿಂತೀನಿ ನಮ್ಮ ಅಮ್ಮನ ಕೈ ಅಡುಗೆ ಅಂತ ಅಂದರೆ. ಒಂದು ನಿಮಿಷ ಇರಮ್ಮ, ಯಾವುದೋ ಫೋನ್ ಬರ್ತಾ ಇದೆ, ಮಾತಾಡ್ಬಿಟ್ಟು ಹೇಳ್ತೀನಿ. ನಿನ್ಗೇನು ಬೇಕೋ ಅದು ಮಾಡೋಗಮ್ಮ ನೀನು.
ಸರಿಯಪ್ಪ, ಅದೇನು ಅಂತ ಮಾತಾಡು.
ಹಲೋ ಹಲೋ, ಯಾರು ಅದು ಫೋನ್ ಮಾಡ್ತಾ ಇರೋದು? ನನಗೆ ಮಾಡೋ ಕೆಲಸ ಇಲ್ವಾ ನಿಮಗೆ? ಏನು ಅಗಲ ಫೋನ್ ಮಾಡ್ತಾನೆ ಇರ್ತೀರಲ್ಲ?
ಹಲೋ, ನಾನ್ ರೀ ರೀನಾ. ಯಾಕ್ರಿ ಫೋನ್ ಮಾಡಬಾರ್ದಾ? ಏನ್ ಹಂಗ್ ಮಾತಾಡ್ತಾ ಇದ್ದೀರಲ್ಲ? ಸರಿ, ಊರಿಂದ ಯಾವಾಗ ಬರ್ತೀರಾ?
ಅದೆಲ್ಲ ನಿಮ್ಗೆ ಯಾಕ್ರಿ ಹೇಳ್ಬೇಕು? ನನ್ನ ಊರು ನನ್ನ ಇಷ್ಟ, ನಾನು ಯಾವಾಗಾದ್ರೂ ಬರ್ತೀನಿ, ನಾನು ಯಾವಾಗಾದ್ರೂ ಹೋಗ್ತೀನಿ. ಅದನ್ನ ಕೇಳಕ್ಕೆ ನೀವು ಯಾರು? ಓ, ನಿಮ್ಗೆ ಯಾರು ಜಗಳ ಮಾಡಕ್ಕೆ ಸಿಗ್ತಾ ಇಲ್ವಾ ಅಲ್ಲಿ? ಅದಕ್ಕೆ ನನಗೆ ಫೋನ್ ಮಾಡಿನೂ ಜಗಳ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀರಾ? ಏನೋ ಮನೆಗೆ ಬರ್ತಾ ಇದೆ ಬಿಡು, ನಿಮ್ಗೆ ಇಷ್ಟ ಇರಲಿಲ್ಲ ಜಗಳ ಮಾಡ್ತಾ ಇದ್ರಿ. ಇವಾಗ ನಾನು ನಮ್ಮೂರಲ್ಲಿ ಇದ್ದೀನಿ ರೀ, ನಮ್ಮ ಅಪ್ಪ ಅಮ್ಮನ ನೋಡೋಕ್ಕೆ ನಾನು ಊರಿಗೆ ಬಂದಿದ್ದೀನಿ. ಇಲ್ಲೂ ಬಿಡ್ದಂಗೆ ಜಗಳ ಆಡ್ತಾ ಇದ್ದೀರಲ್ಲ, ಏನು ವಿಷಯ? ನಿಮ್ಗೇನು ಬೇರೆ ಕೆಲಸ ಇಲ್ವೇನು? ಆಂಟಿಗೆ ಮಾಡಿ ಹೇಳ, ಏನಾದರೂ ಕೆಲಸ ಕೊಡಕ್ಕೆ ಹೇಳ?
ಏನ್ರಿ ಮಾತಿಗೆ ಮುಂಚೆ ಆಂಟಿಗೆಲ್ಲ ಆಂಟಿಗೆಲ್ಲ ಅಂತ ಇರ್ತೀರಾ? ಹೇಳ್ರಿ, ನಿಮ್ಗೆ ಆಂಟಿ ಇವಾಗಿಂದ ಗೊತ್ತು, ಅವರು ನನ್ನಮ್ಮ. ನಾನು ಎತ್ತಾಗಿಂದ ಅವ್ರ ಮುಖನೇ ನೋಡ್ಕೊಂಡು ಬೆಳ್ದಿರೋದು, ಅದು ನೆನ್ಪಿರ್ಲಿ. ಹಂಗಂದ್ರೆ ನಾನೇನು ಅಲ್ವಾ ನಿಮ್ಗೆ? ನಾನು ಫೋನ್ ಮಾಡೋದು ನಿಮ್ಗೆ ಇಷ್ಟ ಇಲ್ವಾ? ಸರಿ ಬೇಡ ಬಿಡ್ರಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾನು ಮಾಡಕ್ ಹೋಗಲ್ಲ.
ನೀನು ಹಿಂಗೆ ಮಾತಾಡ್ಲಿ ಅಂತಾನೆ ನಾನು ಹೇಳ್ತಾ ಇರ್ತೀನಿ. I love you Reena.
ಹಾ ಏನ್ರಿ ಏನ್ ಹೇಳ್ತಾ ಇದ್ದೀರಾ ನೀವು? ಏನೋ ಗೊಣಗ್ತಾ ಇದ್ದೀರಾ? ನನ್ಗೆ ಬೋರ್ ಆಗ್ತಾ ಇದೆ, ಇಲ್ಲಿ ಒಂಟಿತನ ಕಾಡಿಸ್ತಾ ಇದೆ. ನೀವಿರುವಾಗ ಜಗಳ ಆಡ್ಬೇಕು ಅಂತ ಅನ್ನಿಸ್ತಾ ಇತ್ತು, ಇವಾಗ ನೀವು ಹೋದ್ಮೇಲೆ ನಿಮ್ಮನ್ನ ಮಿಸ್ ಮಾಡ್ಕೊಂತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಏನಾಗ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ.
ಏನ್ರಿ ಏನು ಹೇಳ್ತಾ ಇದ್ದೀರಾ? ಮಿಸ್ ಮಾಡ್ಕೊತಾ ಇದ್ದೀನಿ ಅಂದರೆ ನೀವು ನನ್ನ ಲವ್ ಮಾಡ್ತಾ ಇದ್ದೀರಾ? ನಾನು ಆ ಥರ ಹುಡುಗ ಎಲ್ಲ ಅಲ್ಲ. ನಮ್ಮ ಅಪ್ಪ ಅಮ್ಮ ಯಾರನ್ನ ನೋಡ್ತಾರೋ ನಾನು ಅವ್ರನ್ನೇ ಆಗೋದು, ನೆನ್ಪಿಟ್ಕೊಳ್ಳಿ.
ಓ, ನೀವು ಆ ರೂಟಲ್ಲಿ ಬರ್ತಾ ಇದ್ದೀರಾ? ಹಾಗಾದ್ರೆ ಸರಿ ರೀ, ಇನ್ ಮುಂದೆ ನಾನು ಫೋನ್ ಮಾಡಕ್ಕೆ ಹೋಗಲ್ಲ. ನೀವು ನಿಮ್ಮ ಅಪ್ಪ ಅಮ್ಮ ನೋಡಿದ ಹುಡುಗಿನೇ ಮದುವೆ ಆಗಿ, ನನ್ಗೇನು, ನಾನು ಆರಾಮಾಗಿ ಇಲ್ಲಿರ್ತೀನಿ ಆಯ್ತಾ? ಬಾಯ್, ನಾನು ಮತ್ತೆ ಫೋನ್ ಮಾಡಕ್ಕೆ ಹೋಗಲ್ಲ, ನೋಡ್ತಾ ಇರ್ರಿ. ಓಹೋ, ಏನು ಒಂಚೂರು ಮಾತಾಡ್ಸೋಣ ಅಂತ ಅಂತಾರೆ ನನ್ನನ್ನೇ ಅಡ್ವಾಂಟೇಜ್ ಆಗಿ ತಗೊಳ್ತಾನೆ. ಆಯ್ತು, ಇವನ್ ಮಾತಾಡ್ಲಿಲ್ಲ ಅಂದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು.
ಅಂದರೆ ಲೀನಾಗೂ ನನ್ನ ಮೇಲೆ ಇಷ್ಟ ಆಯ್ತೆ ಅಂತ ಆಯಿತು. ಅಮ್ಮನ್ಗೆ ಹೇಳ್ಬಿಡ್ತೀನಿ, ಅಮ್ಮ ನಾನೊಂದು ಹುಡುಗಿ ನೋಡಿದ್ದೀನಿ, ನೋಡು ಹೇಗಿದ್ದಾಳೆ ಅಂತ. ಇಲ್ಲ ಅವಳ ಫೋಟೋ ಆದರೂ ಕಳಿಸು ಅಂತ ಹೇಳಬೇಕು. ನೆಕ್ಸ್ಟ್ ಫೋನ್ ಮಾಡ್ತಾಳ ಏನು ನೋಡೋಣ. ಇರು, ನಾನೇ ಫೋನ್ ಮಾಡಿ ಮಾತಾಡ್ತೀನಿ. ಫೋನ್ ತೆಗಿತಾಳ ಇಲ್ವಾ ಗೊತ್ತಾಗುತ್ತೆ. ನನ್ನ ಮೇಲೆ ಕೋಪನ ಅಥವಾ ಮಾಡಿದ ತಕ್ಷಣ ಎತ್ತಿ ಮಾತಾಡ್ತಾಳ ಪ್ರೀತಿಯಿಂದ. ಏನು ಸ್ವಲ್ಪ ಆಟ ಆಡ್ಸೋಣ. ಹಲೋ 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 ರೀನಾ, ನನಗೆ ಗೊತ್ತು ರೀ ನೀವು ಫೋನ್ ರಿಸೀವ್ ಮಾಡಿದ್ದೀರಾ ಅಂತ. ನನ್ನ ಮಾತೆಲ್ಲ ಕೇಳಿಸ್ಕೊತಾ ಇದ್ದೀರಾ ಅಲ್ವಾ? ನಾನು ನಿಮ್ಮನ್ನ ಮಿಸ್ ಮಾಡ್ಕೊತೀನಿ ರೀ. ಸುಮ್ಮನೆ ಬೇಜಾರಾಗಿತ್ತು ನಿಮಗೆ ನಾನು ಇಷ್ಟ ಇಲ್ವೇನೋ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮನ ನೋಡೋಣ ಅಂತ ಹೇಳಿ ಬಂದಿರಿ. ನೀವು ಇಷ್ಟೊಂದು ನನ್ನ ಮಿಸ್ ಮಾಡ್ಕೊಂತೀಯಾ ಅಂದರೆ ನಾನು ನಾಳೆನೇ ಬರ್ತಾ ಇದ್ದೀನಿ ರೀ ಊರಿಗೆ, ಬೆಂಗಳೂರಿಗೆ.
ರೀ, ಯಾರೇ ನೀವು? ಮೊದಲೇ ನೀವು ಮಾಡಿರೋದು ರಾಂಗ್ ನಂಬರು. ಅದರಲ್ಲಿ ಏನೇನೋ ತಲೆ ಬುರುಡ ಇಲ್ಲದೆ ಇರೋ ಮಾತೆಲ್ಲ ಮಾತಾಡ್ತಾ ಇದ್ದೀರಲ್ಲ. ಮೊದಲು ಯಾವ ನಂಬರ್ ಫೋನ್ ಮಾಡಿದ್ದೀನಿ, ಯಾರಿಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನಿರೋದೋ ಅದನ್ನ ಹೇಳ್ಬೇಕು. ನೀವು ಮಾಡಿದೆ ಮಾಡಿರೋದೇ ರಾಂಗ್ ನಂಬರು, ಅದ್ರಲ್ಲಿ ಬೇರೆ ಏನೇನೋ ಮಾತಾಡ್ತಾ ಇದ್ದೀರಾ. ಇಡ್ರಿ ಮೊದಲು ಫೋನ್ನ.
ಸಾರಿ ರೀನಾ, ಸಾರಿ ಅಂತ ಹೇಳಿದ್ನಲ್ಲ. ಪ್ಲೀಸ್ ರೀನಾ, ನಿನಗೆ ನಾನು ಇಷ್ಟ ಆದರೆ ನಿನ್ನ ಫೋಟೋನ ನನಗೆ ಕಳಿಸು, ನಾನು ನಮ್ಮ ಅಮ್ಮಂಗೆ ತೋರಿಸ್ತೀನಿ ಇಲ್ಲಿ, ಸರಿನಾ? ಬಾಯ್, ನಿನ್ನ ಫೋಟೋ ಕಾಯ್ತಾ ಇರ್ತೀನಿ.
ರಾಂಗ್ ನಂಬರ್ ರೀ, ಯಾವ ಫೋಟೋನೂ ಇಲ್ಲ, ಯಾವ ಇದು ಇಲ್ಲ. ಮೊದಲೇ ನೀವು ರಾಂಗ್ ನಂಬರ್ ಮಾಡಿದ್ದೀರಾ. ಇಡ್ರಿ ಫೋನ್ನ. ನಾನು ಮಾತಾಡುವಾಗ ಆ ಥರ ಮಾತಾಡ್ತಾರೆ, ಇವಾಗ ನೋಡಿದ್ರೆ ಫೋಟೋ ಕಳಿಸ್ಬೇಕಂತೆ, ಫೋಟೋ.
ಸೋ ಕ್ಯೂಟ್ ನನ್ನ ಹುಡುಗಿ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ಮುನ್ಸ್ಕೊಂತಾಳೆ. ನೋಡೋಣ, ಒಂದು ಹತ್ತು ನಿಮಿಷ ನೋಡ್ತೀನಿ. ಫೋಟೋ ಕಳಿಸಿದ್ರೆ ಅಮ್ಮನಿಗೆ ಹೇಳ್ಬಿಟ್ಟು, ಆ, ನೋಡಮ್ಮ ಈ ಹುಡುಗಿನ ಇಷ್ಟಪಡ್ತಾ ಇದ್ದೀನಿ ಅಂತೆಲ್ಲ ಹೇಳ್ತೀನಿ. ಇಲ್ಲ ಅವಳು ಫೋಟೋ ಕಳಿಸ್ಲಿಲ್ಲ ಅಂದರೆ ನಾಳೆ ಹೋಗಿ ಎಲ್ಲ ವಿಚಾರಿಸ್ಕೊಂಡು ಅವ್ರ ಮನೆಯವ್ರನ್ನೂ ಅವ್ರ ಅಪ್ಪ ಅಮ್ಮನೆಲ್ಲ ವಿಚಾರಿಸಿ ಒಂದೇ ಸರಿ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡೋಗಿ ಮದುವೆ ಮಾತುಕತೆ ಆಡೋಣ. ಇದು ಸರಿಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಸರಿ ಫ್ರೆಂಡ್ಸ್, ನಾನು ಈ ಕಥೆನ ಇಲ್ಲಿ ಮುಗಿಸ್ತೀನಿ. ಮತ್ತೆ ನಾಳಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಗೊತ್ತಲ್ವ ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my blogs.